ತುಂಬ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಇದನ್ನು ಹಿಂಗೆ ಮಾಡು, ಹಂಗೆ ಮಾಡು, ಹಂಗೆ ಚೆನ್ನಾಗಿರುತ್ತೆ, ಆ ಥರ ಪ್ರೆಸೆಂಟ್ ಮಾಡು ಅಂತ. ಸೊ ಸುದೀಪ್ ಸರ್ ಈ ಸಿನಿಮಾದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇರ್ತಾರೆ. ಮೇಡಮ್, ನೀವು ನಂಬಲ್ಲ, ನಾನು ಸುದೀಪ್ ಸರ್ಗೆ ಅಸಿಸ್ಟೆಂಟ್ ಆಗಿ, ಅಂದರೆ ಮೇಕಪ್ ಅಸಿಸ್ಟೆಂಟ್, ಛತ್ರಿ ಹಿಡಿತಾರೆ, ಶೂ ಹಾಕ್ತಾರಲ್ಲ, ಆ ಮೇಕಪ್ ಅಸಿಸ್ಟೆಂಟ್ ಅಂತ ಕರೀತಾರೆ ಆ ಕೆಲಸನ. ನಾನು ಆ ಕೆಲಸಕ್ಕೆ ಅವ್ರ ಹತ್ರ ಜಾಯ್ನ್ ಆದವನು. ಒಂದು 5-6 ವರ್ಷ ನಾನು ಅವ್ರ ಜೊತೆನೇ ಇದ್ದೆ, ಲಿಟ್ರಲಿ ಅವ್ರ ಜೊತೆಗೆ, ಅವ್ರ ಜೊತೆಗೆ ಊಟ, ಅವ್ರ ಜೊತೆಗೆ ಅವ್ರ ಮನೇಲೇ, ಅವ್ರ ಜೊತೆಗೆ ಒಂದು ವರ್ಷ ಅವ್ರ ಮನೇಲೇ ಇದ್ದೆ. ಅದಾದಮೇಲೆ ಯಾವತ್ತೋ ಒಂದಿನ ಏನಾಗಬೇಕು ನೀನು ಏನು ಅಂತ, ಇಲ್ಲ ಸರ್ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಬೇಕು, ನಂಗೆ ಡೈರೆಕ್ಟರ್ ಆಗಬೇಕು ಅಂತ. ಮತ್ತು ಮುಂಚೆನೇ ಹೇಳಬೇಕಲ್ವ ಇವು. ಸೊ ಅದಾಗಿದ್ಮೇಲೆ ಶುರುವಾಗಿದ್ದು ಮಾಣಿಕ್ಯ. ಮಾಣಿಕ್ಯ, ರನ್ನ, ಮುಕುಂದ ಮುರಾರಿ, ಬಚ್ಚನ್ನಿಂದ ಶುರುವಾಗಿ ಅಂಟಿಲ್ ವಿಲ್ಲನ್ವರೆಗೂ ನಾನು ಅವರೆಲ್ಲ ಸಿನಿಮಾಗೂ ಕೆಲಸ ಮಾಡಿದ್ದೀನಿ. ಇನ್ಫ್ಯಾಕ್ಟ್ ಅವ್ರು ನನ್ನ ಗುರು ಅಂತ, ಒಳ್ಳೆ ಹುಡುಗ, ಅವ್ನು ಕೆಲಸ ಮಾಡ್ತಾನೆ ಚೆನ್ನಾಗಿ, ಅವನ್ನ ನಿಮ್ಮ ಸಿನಿಮಾದಲ್ಲಿ ಇದು ಮಾಡಿ, ಸೊ ಅವ್ರು ನನ್ನ ಎಲ್ಲ ಕಡೆ ಟ್ರಾವೆಲ್ ಮಾಡಿಸಿದ್ದಾರೆ. ಅದಾದಮೇಲೆ ಅಂಬಿನೂ ಅಷ್ಟೇ, ಅಂಬರೀಷ್ ಅಣ್ಣನಂಥ ಲೆಜೆಂಡ್ ಸಿನಿಮಾಗೆ ಡೈರೆಕ್ಷನ್, ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡಬೇಕು ಅಂತಂದರೆ ಹೆಂಗಿರುತ್ತೆ ಅವಾಗ. ಇವಾಗಾದ್ರೂ ಸ್ವಲ್ಪ ಮೆಚೂರ್ಡಾಗಿ ಕಾಣಿಸ್ತೀನಿ, ಅವಾಗ ನಾನು ಇನ್ನೂ ಚಿಕ್ಕ ಹುಡುಗನೇ, ಒಂದು 24-25 ವರ್ಷದ ಹುಡುಗ ಅಂಬರೀಷ್ ಅಣ್ಣನಂಥ ಸ್ಟಾರ್ಗೆ ಹೆಂಗೆ ಯಾವ ಧೈರ್ಯದ ಮೇಲೆ ಕೊಡ್ತಾರೆ? ಸಹಜವಾಗಿ ಕೊಡಲ್ಲ. ಆದರೆ ಸುದೀಪ್ ಸರ್ ಕಾನ್ಫಿಡೆನ್ಸ್ ಅದು, ಇಲ್ಲ ಅವ್ನು ಮಾಡ್ತಾನೆ, ನೀವು ಅವನ್ನ ಅವ್ನು 100% ಮಾಡ್ತಾನೆ, ಅವನ್ನ ನಂಬಿ. ಆ ಥರದ್ದು ಅವ್ರು ಲಿಟ್ರಲಿ ನನ್ನ ಮೋರ್ ದೆನ್ ಗುರುಗಳು ಅಂತ ಹೇಳೋಕ್ಕಾಗಲ್ಲ, ಅದಕ್ಕಿಂತ ಜಾಸ್ತಿ. ಒಬ್ಬ ಜೊತೆಯಲ್ಲಿರೋ ಒಬ್ಬ ಹುಡುಗನ ಥರ ಅಲ್ಲ, ಅದಕ್ಕಿಂತ ಜಾಸ್ತಿ. ಏನೇ ಆದ್ರೂ ಆಗು ಹೋಗುಗಳಿಗೆ ಎಲ್ಲದಕ್ಕೂ ಜೊತೆಗಿರ್ತಾರೆ, ಏನೇ ಆದರೂ ವಿಚಾರಿಸ್ತಾರೆ, ಏನು ಕತೆ ನಡೀತಾ ಇದೆ, ಯಾವ ಸಿನಿಮಾ ಮಾಡ್ತಾ ಇದೆಯಾ, ಏನು ಯಾವಾಗ ರಿಲೀಸ್ ಮಾಡ್ತೀಯಾ, ಹೆಂಗೆ ಶೂಟ್, ಬರೀ ಸಿನಿಮಾನೇ, ಸಿನಿಮಾ ಬಿಟ್ಟು ಬೇರೆ ಇನ್ನೇನು ಇಲ್ಲ, ಪ್ರತಿಯೊಂದೂ ಇದು ಮಾಡ್ತಾರೆ. ಅದೇ ಹೇಳ್ತಿಲ್ವ, ಅವ್ರ ಆಪ್ತ ಅನ್ನೋದಕ್ಕಿಂತ ಅದಕ್ಕಿಂತ ಜಾಸ್ತಿ ನಮಗೂ ಅವರು ಒಂದು ಗುರು ಶಿಷ್ಯನ ಸಂಬಂಧ ಅಲ್ಲ, ಅದಕ್ಕಿಂತ ಜಾಸ್ತಿನೇ ಅಂತ ಹೇಳ್ಬೋದು. ಅಷ್ಟು ದೊಡ್ಡ ಮೇರು ಕಲಾವಿದರಾಗೋದಕ್ಕೆ ತುಂಬ ಹಾರ್ಡ್ ವರ್ಕ್ ಬೇಕು. ಒಂದು ಇಡೀ ಇಂಡಿಯಾನೇ ಗುರುತಿಸೋ ಅಷ್ಟು ಟ್ಯಾಲೆಂಟ್ ಇರೋ ರಾಜಮೌಳಿ ಸರ್ ಅಂತ ಅವ್ರ ಕೈಯಲ್ಲಿ ಅಂಥ ಶಬಾಷ್ ಅಂತ ಅನ್ಸ್ಕೋಬೇಕು ಅಂತಂದರೆ ಎಷ್ಟು ಟ್ಯಾಲೆಂಟೆಡ್ ಆಗಿರಬೇಕು ಅಂತ ಇಮ್ಯಾಜಿನ್ ಮಾಡಿ. ಅಷ್ಟು ಆ ಜಾಗದಲ್ಲಿರೋದಕ್ಕೆ ತುಂಬ ಹಾರ್ಡ್ ವರ್ಕ್ ಮಾಡಬೇಕು, ತುಂಬ ಕಷ್ಟಪಡಬೇಕು. ಕಷ್ಟ ಇನ್ನವೇ, ಪ್ರತಿದಿನ ಪ್ರತಿ ಕ್ಷಣ ಸಿನಿಮಾನೇ ಧ್ಯಾನ ಮಾಡಬೇಕು. ಆ ಥರದ್ದು ನನಗೆ ಬೇರೆ ಎಲ್ಲೂ ಆ ಥರದ್ದು ನೋಡೋ ಆಪರ್ಚುನಿಟಿ ಸಿಕ್ಕಿಲ್ಲ. ತುಂಬ ಹತ್ತಿರದಿಂದ ನೋಡಿರೋದು ನಮ್ಮ ಪುಣ್ಯ ಅಂತ ಅನ್ಸುತ್ತೆ. ಅಂದರೆ ಅಷ್ಟು ಹಾರ್ಡ್ ವರ್ಕ್ ಮಾಡೋದು, ಪ್ರತಿ ಕ್ಷಣ ಸಿನಿಮಾನೇ ಯೋಚನೆ ಮಾಡೋದು, ಕತೆಗಳು ಶೂಟ್ ಮಾಡೋದು ಹೆಂಗೆ, ಇದನ್ನು ಹೆಂಗೆ ಮಾಡೋದು, ಈ ಥರದ ಕತೆ ಏನು ಮಾಡೋದು. ಸೊ ಅದೊಂದು ಎಲ್ಲ ಬರೀ 24 ಗಂಟೆನೂ ಸಿನಿಮಾ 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 ಅಂದ್ಕೊಂಡಿದ್ರೆ ಹೆಂಗಿರುತ್ತೆ ಅಂತ ಅನ್ನೋದು ಒಂದು ಎಕ್ಸ್ಪೀರಿಯನ್ಸ್. ಅದೊಂದು 3-4 ವರ್ಷ ಅವ್ರ ಜೊತೆಗಿದ್ದೆ. So it's a great opportunity for me. ನಮ್ಮ ಇಡೀ ನಮ್ಮ ಫ್ಯಾಮಿಲಿ, ನಮ್ಮ ತಾಯಿ ಕಡೆ ಫ್ಯಾಮಿಲಿ ಎಲ್ಲ ಯಕ್ಷಗಾನ, ಗಾಣಿಗ ಅಂತನ್ನೋ ಫ್ಯಾಮಿಲಿ. ನೀವು ಕುಂದಾಪುರದಿಂದ ಆ ಕಡೆ ಹೋದರೆ ಅವ್ರು ಹೆಚ್ಚು ಕಡಿಮೆ ಯಕ್ಷಗಾನದಲ್ಲೇ ಇರ್ತಾರೆ. ಕಲಾವಿದರಿದ್ದಾರೆ, ಭಾಗವತರಿದ್ದಾರೆ, ಚಂಡೆಯವರಿದ್ದಾರೆ, ಮದ್ಲೆಯವರಿದ್ದಾರೆ.
ನಮ್ಮ ಇಡೀ ಫ್ಯಾಮಿಲಿ ಈ ಕಲಾ ಪ್ರಕಾರಕ್ಕೇ ಡೆಡಿಕೇಟ್ ಮಾಡಿರೋದು ಒಂದು ಫ್ಯಾಮಿಲಿ. ನನಗೆ ಚಿಕ್ಕ ವಯಸ್ಸಿಂದನೂ ಬೆಳೀತಾ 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 ಸಣ್ಣ ಪುಟ್ಟ ಪಾತ್ರ ನಾನು ಮಾಡಿದ್ದೀನಿ ಯಕ್ಷಗಾನದಲ್ಲಿ. ಆದರೆ ಅಂದರೆ ಯಕ್ಷಗಾನ ಅನ್ನೋದು ಒಂದು ಸ್ಮಾಲ್ ಫಾರ್ಮ್ ಆಫ್ ಆರ್ಟ್, ತುಂಬ ಹಳೆಯ ಜಾನಪದ ಸಣ್ಣ ಇದಿರುವಂಥ ಒಂದು ಇದು ಆಚರಣೆ. ಆದರೆ ನನ್ಗೆ ದೊಡ್ಡದು ಅಂದರೆ ಸಿನಿಮಾ ಅಥವಾ ಸೀರಿಯಲ್ಗಳಲ್ಲಿ ಅಂದರೆ ಬಿಗರ್ ಆಡಿಯನ್ಸ್ಗೆ ರೀಚ್ ಆಗಬೇಕು ಅನ್ನೋ ಒಂದಿದು. ಅದು ಬೆಳೀತಾ ಬೆಳೀತಾ ಒಂದು 11ನೇ ಜಾಸ್ತಿ ಏನು ಓದಿಲ್ಲ, 11ನೇ ಕ್ಲಾಸ್ ಅಷ್ಟೇ. ಊರು ಬಿಟ್ಟು ಓಡ್ ಬಂದು ಸಿನಿಮಾದಲ್ಲಿ ಮಾಡಬೇಕು ಅಂತಂದ್ಬಿಟ್ಟು ಒಂದು ಕ್ಲೂಲೆಸ್ ಆಗಿ ಗೈಡೆನ್ಸ್ ಇಲ್ಲದೆ ಏನು ಮಾಡಬೇಕು, ಹೆಂಗೆ ಹೋಗ್ಬೇಕು, ಯಾರನ್ನ ಅಪ್ರೋಚ್ ಮಾಡಬೇಕು ಅಂತ ಗೊತ್ತಿಲ್ಲದೆ ಇರೋ ಟೈಮ್ ಅಲ್ದು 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 ಅದಾದಮೇಲೆ ಅಸಿಸ್ಟೆಂಟ್
ಹೆಂಗ್ ಸಿಕ್ಕಿದ್ರಿ ಸುದೀಪ್ ಸರ್ ಕೈಗೆ ಹೆಂಗ್ ಸಿಕ್ಕಿದ್ರಿ?
ಗುರುಮೂರ್ತಿ ಅಂತ ಅವ್ರು ಮೇಕಪ್ ಮ್ಯಾನ್ ಇದ್ದಾರೆ ತುಂಬ ವರ್ಷದಿಂದ. First makeup Sudeep sir makeup ಹಾಕಿದ್ದೆ ಅವರು, ಗುರುಮೂರ್ತಿ ಅಂತ. ಅವ್ರನ್ನ ಅಪ್ರೋಚ್ ಮಾಡಿದೆ. ನಾನು ಅವಾಗ ಆಲ್ರೆಡಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೆ, ಬಟ್ ನನಗೆ ಸುದೀಪ್ ಸರ್ ಹತ್ರ ಕೆಲಸ ಮಾಡಬೇಕು ಅಂತ ಭಾಳ ಆಸೆ ಇತ್ತು. ವೀರಮದಕರಿ, ಕೆಂಪೇಗೌಡ ಹೆಚ್ಚು ಕಡಿಮೆ ಆ ಟೈಮಲ್ಲಿ. ಆ ಟೈಮಲ್ಲಿ ಅವ್ರನ್ನ ಡೈರೆಕ್ಷನ್ ಟೀಮ್ಗೆ ಅಪ್ರೋಚ್ ಮಾಡ್ತಿದ್ದೆ. ಅವ್ರ ಹತ್ರ ತುಂಬ ಜನ ಇದ್ದರು. ಅವರು ಏನು ನಂಗೆ ಅವಕಾಶ ಸಿಗಲಿಲ್ಲ. ಅದಾದಮೇಲೆ ಮೇಕಪ್ ಮ್ಯಾನ್ ಗುರುಮೂರ್ತಿ ಅವ್ರಿಗೆ ಟಚ್ಚಲ್ಲಿದ್ದೆ, ಸರ್ ನಂಗೆ ಹಿಂಗೆ ಅಂತ. ಅದಾದಮೇಲೆ ಅವ್ರ ಜೊತೆ ಅಸಿಸ್ಟೆಂಟಾಗಿ ಜಾಯ್ನ್ ಆದೆ. ಪ್ರಜ್ವಲ್ ಅವ್ರು ಈ ಪಾತ್ರ ಮಾಡಿಲ್ಲ, ಅವ್ರು ನೋಡೋದಕ್ಕೂ ನಿಮ್ಗೆ ಯಾಕೆ ಟೀಸರ್ ನೋಡಿದಾಗ ಚೆನ್ನಾಗಿದೆ ಅಂತ ಅನ್ಸುತ್ತೆ ಅಂತಂದರೆ, you are seeing something nice, ನೀವು ನೋಡಿಲ್ಲ ಆ ಥರದ್ದು ಅಂತ. ಸೊ ಆ ಥರದ ಪಾತ್ರ ಮಾಡಿರೋರ್ ಕೈಲೇ ಮಾಡ್ಸೋದು ಇಂಟ್ರೆಸ್ಟಿಂಗ್ ಅನ್ಸಲ್ಲ. ಅವ್ರು ಟ್ರೈ ಮಾಡದೇ ಇರೋದೇನೋ ಟ್ರೈ ಮಾಡಿಸಿದಾಗ ಹೊಸದು ಅಂತ ಅನ್ಸುತ್ತೆ. ಸೊ ಆ ಥರದ್ದು ಒಂದು ಪಾತ್ರ ಅವ್ರಿಗೆ. ನಿಮ್ಗೆ ಯೂಟ್ಯೂಬಲ್ಲಿ ತುಂಬ ವಿಡಿಯೋಗಳು ಸಿಗ್ತವೆ.
ಬಟ್ ಎಲ್ಲೂ ಹೇಳದಂತದ್ದು ಏನಾರು ಇದ್ರೆ ಹೇಳಿ ಇವಾಗ ಅಂತ ಎಕ್ಸ್ಕ್ಲೂಸಿವ್ ಆಗಿ.
ಇಲ್ಲ, ಅವ್ರ ಜರ್ನಿನೇ ಭಾಳ ಎಕ್ಸ್ಕ್ಲೂಸಿವ್. ಅವ್ರ ಜೊತೆಗೆ ಇದ್ದಿದ್ದೇ ಅಂಬರೀಷ್ ಅಣ್ಣ ಅಂತಂದರೆ ಅದೊಂದು ಬೇರೆ. ನಾನು ಹೇಳಿಲ್ವಾ, ನನ್ನ ಲೈಫಲ್ಲಿ ನಾನು ಎಷ್ಟು ದೊಡ್ಡ ಸಿನಿಮಾ ಮಾಡ್ಬೋದು, ಎಷ್ಟು ಅಪರೂಪದ ಸಿನಿಮಾಗಳು ಮಾಡ್ಬೋದು, ಆದರೆ ಅಂಬರೀಷ್ ಅಣ್ಣನ ಜೊತೆ ಟ್ರಾವೆಲ್ ಆ ಥರ ಸಿಗೋದೇ ಇಲ್ಲ. ಬೇರೆ ಇರೋದು ಅಪರೂಪದ ಕತೆ, ಯಾರು ಹೇಳಿಲ್ಲದೆ ಇರೋ ಥರದ ಕತೆ, ಒಳ್ಳೆಯ ಕತೆ, ಒಂದು ಎಕ್ಸ್ಟ್ರಾರ್ಡಿನರಿ ನೀವು ಪ್ರೌಡಾಗಿ ಹೇಳ್ಬೋದು ಈ ಥರದ್ದು ಒಂದು ಪಿಕ್ಚರ್ ನಮ್ಮ ಕನ್ನಡದವ್ರು ಮಾಡಿದ್ದಾರೆ ಅಂತ. ಆ ಥರದ್ದು ಒಂದು ಕತೆ. ಆದಷ್ಟು ಬೇಗ ಬರ್ತೀವಿ, ಶೂಟಿಂಗ್ ಮುಗಿಸ್ಕೊಂಡು ಇನ್ನೊಂದಷ್ಟು ಅಪ್ಡೇಟ್ ಜೊತೆ ಬರ್ತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.